ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ನೋಡ್ತಿರೋವಂಥದ್ದು ಒಂದು ಅದ್ಭುತವಾದಂಥ ಒಂದು ಮೂಲಿಕೆಗಳು. ಈ ಮೂಲಿಕೆಗಳು ನೋಡ್ತಾ ಇದ್ದೀರಾ, ಆದರೆ ನಿಮಗೆ ಗೊತ್ತಾಗ್ತಾ ಇಲ್ಲ ಏನು ಮೂಲಿಕೆ ಇದು ಅಂತ ಅಂದ್ಬಿಟ್ಟು. ಈ ಮೂಲಿಕೆ ಬಂದು ನಿಮಗೆ ರಾಮಬಾಣ ಅಂತ ಅಂದ್ಬಿಟ್ಟು ನೋಡಿ, ಇದು ರಾಮನ ಬಾಣ ಅಂದರೆ, ರಾಮನ ಬಾಣ ಅಂತಂದರೆ ರಾಮನ ಬಾಣ ಹೇಗೆ ಹುಸಿ ಆಗಲ್ವೋ ಅದೇ ರೀತಿ ಕೆಲಸ ಕೂಡ ಇದು. ಇದರಿಂದ ಮಾಡುವಂಥ ತಂತ್ರಗಳು ಕೂಡ ಹುಸಿ ಆಗಲ್ಲ ಅನ್ನೋದು ಇದರ ಒಂದು ಇದಿದೆ ಅಂತ ಹೇಳ್ತಾರೆ. ಇದು ಒಂದು ವ್ಯಾಪಾರಕ್ಕೆ, ಹಣಕಾಸಿಗೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಇದು ಅಂಥ ಅದ್ಭುತವಾದಂಥ ರಾಮಬಾಣ. ಇದು ಸಾಕಷ್ಟು ಜನ ನೋಡಿರ್ತೀರ, ಕೆಲವ್ರು ಕೇಳಿರ್ತೀರ, ಇವತ್ತು ನೋಡ್ಕೋಬೋದು. ನಾನು ಕೆಲವೊಂದು ಗಿಡದಲ್ಲಿ ಕೂಡ ಹೇಳಿದ್ದೆ, ಇದು ಒಂದು ಗಿಡಕ್ಕೆ ಒಂದೇ ಎಲೆ ಥರ ಬರುತ್ತೆ ಇದು. ಇದ್ರ ಕಡ್ಡಿ ಕೂಡ ಒಂದು ತಾಮ್ರದ ಕಡ್ಡಿ ಥರ ಬರುತ್ತೆ. ಇದನ್ನು ಒಂದು ರೇಷ್ಮೆ ಬಟ್ಟೆಯಲ್ಲಿ, ಕೆಂಪು ಬಟ್ಟೆಯಲ್ಲಿ ವ್ಯಾಪಾರಕ್ಕೆ, ಮಹಾಲಕ್ಷ್ಮಿಗಾಗಿ, ಹಣಕಾಸಿಗಾಗಿ ನೀವು ಇದನ್ನು ಒಳ್ಳೆ ಸಿದ್ಧಿ ದಿವಸದಲ್ಲಿ ತಂದು ಪೂಜೆ ಮಾಡಿ, ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಮೂಲಿಕೆಗಳನ್ನೆಲ್ಲ ಹಾಕಿ ನೀವು ಆ ಡಬ್ಬಿಲೋ ಅಥವಾ ಒಂದು ಕುಡಿಕೆಲೋ ಆ ರೇಷ್ಮೆ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು, ಗಂಟು ಕಟ್ಟಿಬಿಟ್ಟು ನಿಮ್ಮ ಒಂದು ತಿಜೋರಿಲಾಗ್ಬೋದು ಅಥವಾ ವ್ಯಾಪಾರ ಮಾಡೋ ಸ್ಥಳದಲ್ಲಿ ಅಲ್ಲಿ ಇಟ್ಟಾಗ ಅದ್ಭುತವಾಗಂಥ ಒಂದು ವ್ಯಾಪಾರ ನಡೆಯುತ್ತೆ ಇದು ಅಷ್ಟು. ಯಾಕೆಂದರೆ ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ರಾಮಬಾಣ ಹೆಂಗೆ ಹುಸಿ ಆಗಲ್ವೋ ಇದ್ರ ಕಾರ್ಯ ಕೂಡ ಅದೇ ರೀತಿ ಹುಸಿ ಆಗಲ್ಲ ಅನ್ನೋದು. ಇದಕ್ಕಿನ್ನೂ ಕೆಲವೊಂದು ಮೂಲಿಕೆಗಳು ಬರುತ್ತೆ ನೋಡಿ. ಈ ಮೂಲಿಕೆ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ನೋಡಿ. ಇದು ಬಂದು ಪಿಟ್ಟಡಗು ಅಂತ ಹೇಳ್ತಾರೆ, ತೆಲುಗಲ್ಲಿ ಪಿಟ್ಟಡಗು ಅಂತ ಹೇಳ್ತಾರೆ. ಇದನ್ನು ಇನ್ನೂ ಒಂದು ಹೆಸರು ಕೂಡ ಹೇಳ್ತಾರೆ, ಇದಕ್ಕೆ ಸಂಜೀವಿನಿ ಅಂತ ಕೂಡ ಹೇಳ್ತಾರೆ. ಇದು ನೀರಲ್ಲಿ ಹಾಕಿದ ತಕ್ಷಣ ಏನಾಗುತ್ತೆ, ಹರಳುಕೊಂಡಿದ್ದು ಮಾಮೂಲಿ ಆದ ಒಂದು ಹಸಿ ಸಸ್ಯ ಈಗ ಅದು ಹಸಿರುವಾಗಿ ಈಗ ಬೆಳೀತಾ ಇದೆಯೇನೋ ಅನ್ನೋ ಅಷ್ಟು ಅದ್ಭುತವಾಗಿ ಬರುತ್ತೆ ಇದು. ಇದು ಮನೇಲಿಟ್ಟಾಗ ಯಾವ ರೋಗ ರುಜಿನಗಳು, ಮಾಟ ಮಂತ್ರ ತಂತ್ರಗಳು ಕೂಡ ಇದು ಸೇರಿಸಲ್ಲ. ಯಾಕೆಂದರೆ ಸಂಜೀವಿನಿ ಅಂತಂದರೆ ಹನುಮಂತ ತಂದ ಸಂಜೀವಿನಿ ಇದು ಅಂತ ಹೇಳ್ತಾರೆ. ಅಂದರೆ ಅಂಥ ಸಂಜೀವಿನಿ ಅಂತಂದರೆ ಇದಕ್ಕೆ ಹೋಲಿಸ್ತಾರೆ ಇದು, ಅಂತ ಅದ್ಭುತವಾಗಿ ಇದನ್ನು ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಸಂಜೀವಿನಿ ಅಥವಾ ಪಿಟ್ಟಡುಗು, ಪಿಟ್ಟಡುಗು ಅಂದರೆ ಇದಕ್ಕೆ ಇನ್ನೂ ಸಾಕಷ್ಟು ಹೆಸರುಗಳಿದ್ದಾವೆ. ಪಿಟ್ಟಡುಗಲ್ಲಿ ಕೂಡ ಇದರಲ್ಲಿ ಕೂಡ ವಶೀಕರಣದ್ದು ಸಾಕಷ್ಟು ಇದೆ. ಇದನ್ನು ಕೂಡ ವಶೀಕರಣದಲ್ಲಿ ಬಳಸ್ಕೋಬೋದು. ಗಂಡ ಹೆಂಡತಿ ಒಂದು ಕೆಲಸ ಕೂಡ ಬರುತ್ತೆ ಇದು. ಮತ್ತು ಜನ ವಶೀಕರಣ ಕೂಡ ಬರುತ್ತೆ, ಧನ ಆಕರ್ಷಣೆ ಕೂಡ ಬರುತ್ತೆ ನೋಡಿ. ಇದನ್ನು ಎಲ್ಲ ಹಾಕಿಬಿಟ್ಟು ನೀವು ಕೂಡ ನಾನು ಮೊದಲೇ ಹೇಳ್ದಂಗೆ ಒಂದು ಬಟ್ಟೆಯಲ್ಲಿ ಕಟ್ಟಿ, ಅದು ಕೆಲವೊಂದು ಇನ್ನೂ ಇರುತ್ತೆ, ಒಂದು ನಾಣ್ಯಗಳು 11 ನಾಣ್ಯಗಳೆಲ್ಲ ಹಾಕಿ, ಒಂದು 5 ಕವಡೆ, 5 ಕಮಲದ ಬೀಜ ಇವನ್ನೆಲ್ಲ ಹಾಕಿ ಒಂದು ಗಂಟು ಕಟ್ಟಿ, ಅದಕ್ಕೆ ಒಂದು ಲಕ್ಷ್ಮೀ ಸ್ತೋತ್ರ ಆಗಲಿ ಅಥವಾ ದುರ್ಗಾ ಸ್ತೋತ್ರ ಆಗಲಿ ಯಾವ್ದಾದ್ರು ಹೇಳಿ ನೀವು ನಿಮ್ಮ ಒಂದು ಮನೆ ಮನೆಯಲ್ಲಾದ್ರು ಇಡ್ಬೋದು, ಅಥವಾ ವ್ಯಾಪಾರ ವ್ಯವಹಾರಗಳಿತ್ತು ಅಂದರೆ ಆ ಒಂದು ಸ್ಥಳದಲ್ಲಿ, ಅಂದರೆ ಗಲ್ಲಾಪೆಟ್ಟಿಗೆ ಅಥವಾ ಕ್ಯಾಶು ಬಾಕ್ಸು ಅಂತ ನಾವು ಹೇಳ್ತೀವಲ್ವ, ಅಲ್ಲಿ ಕೂಡ ಇಟ್ಟಾಗ ಒಳ್ಳೆ ಅಭಿವೃದ್ಧಿ ಆಗಿರೋ ಒಳ್ಳೆ ವ್ಯಾಪಾರ ಆಗುತ್ತೆ. ಅದೇ ರೀತಿ ಹಣಕಾಸು ಸಮಸ್ಯೆ ಇದೆ ಅಂದಾಗ ಮಹಾಲಕ್ಷ್ಮಿ ಸ್ತೋತ್ರ ಹೇಳ್ಕೊಂಡು ನೀವು ನಿಮ್ಮ ಒಂದು ಬೀರುವಿನಲ್ಲೋ ಅಥವಾ ಖಜಾನೆಯಲ್ಲೋ ಎಲ್ಲೋ ಒಂದು ಆ ಒಂದು ರೇಷ್ಮೆ ಬಟ್ಟೆಯಲ್ಲಿ ಗಂಟು ಕಟ್ಟಿ ಇಟ್ಟಾಗ ಅಲ್ಲಿ ಕೂಡ ಮಹಾಲಕ್ಷ್ಮಿ ನಿಮಗೆ ಯಾವುದೇ ಕೊರತೆ ಇಲ್ದಂಗೆ, ನಾಳೆ ಹೇಗಪ್ಪ ಏನು ಮಾಡೋದು, ಯಾವುದೋ ರೀತಿ ನಮ್ಗೆ ದಾರಿ ಕಾಣ್ತಾ ಇಲ್ಲ ಅಂದಾಗ, ಇಲ್ಲ ನಾನಿದ್ದೀನಿ ತಗೋ, ಯಾವುದೋ ರೂಪದಲ್ಲಿ ನಿನಗೆ ಬರ್ತಾ ಇದ್ದೀನಿ ಅನ್ನೋ ರೀತಿಲಿ ಅವಳು ನಿಮಗೆ ದಾರಿಯನ್ನು ತೋರಿಸ್ತಾಳೆ. ಇಂಥ ಒಂದು ಅದ್ಭುತವಾದದ್ದು ಇನ್ನೂ ಸಾಕಷ್ಟು ಇದ್ದಾವೆ. ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಅದ್ರ ಬಗ್ಗೆ ಇನ್ನೂ ಸಾಕಷ್ಟು ಒಂದು ವಶೀಕರಣದ ಬಗ್ಗೆ ಇರ್ಬೋದು, ಇನ್ನೊಂದು ಮತ್ತೊಂದು ಇರ್ಬೋದು. ಇನ್ನು ನಿಮಗೆ ಹೇಳಬೇಕು ಅಂತಂದರೆ ಈ ಮಹಾಲಕ್ಷ್ಮಿ ಹಬ್ಬದಲ್ಲಿ ವಶೀಕರಣದ್ದು ಹೇಳ್ತಾ ಇದ್ದೀನಿ. ಮಹಾಲಕ್ಷ್ಮಿ ಏಕೆಂದರೆ ವಶೀಕರಣ ಅಂದರೆ ಎಲ್ಲನೂ ವಶೀಕರಣ ಆಗಲೇಬೇಕು. ಲಕ್ಷ್ಮಿ ಆಗ್ಬೋದು, ಮನುಷ್ಯರಾಗ್ಬೋದು, ಎಲ್ಲ ರೀತಿಲೂ ಆಗುತ್ತೆ. ಇದು ನೋಡಿ, ಇದು ಕೂಡ ವಶೀಕರಣದ ಒಂದು ಇದು. ಇದು ಯಾರ ಹತ್ರ ಇರುತ್ತೋ ಅವ್ರಿಗೆ ಒಂದು ಇದಕ್ಕೆ ಒಂದು ವಾಕ್ಯ ಇದೆ. ಇದು ಏನಪ್ಪ, ಯಾವ ಮಾಂತ್ರಿಕನ ಹತ್ರ ಇದಿರುತ್ತೋ ಅವು ನಿಜವಾದ ಮಾಂತ್ರಿಕ ಅಂತ ಹೇಳ್ತಾರೆ. ಇದು ಸಂಕೋಲೆ ಅಂತ ಅಂದ್ಬಿಟ್ಟು ಇದು ಒಂದಕ್ಕೊಂದು ಹೆಣ್ಕೊಂಡಿರುತ್ತೆ. ಇದೀಗ ಇಷ್ಟ ಆಗಿದೆ, ನಾನು ಅವ್ರಿವ್ರಿಗೆ ಕೊಟ್ಟು ಕೊಟ್ಟು ಇಷ್ಟು ಮಾತ್ರ ಉಳ್ಕೊಂಡಿದ್ದೆ ನನ್ನ ಹತ್ರ. ಇದು ಸಂಕೋಲೆ ಅಂತ. ಇದೇ ರೀತಿ ಸಂಕೋಲೆ ಥರ ಇದು ಈ ರೀತಿ ಒಂದಕ್ಕೊಂದು ಹೆಣ್ಕೊಂಡಿರುತ್ತೆ. ಇದನ್ನು ಕೂಡ ವಶೀಕರಣಕ್ಕಾಗಿ ಭಾಳ ಜನ ಇದನ್ನು ವಶೀಕರಣಕ್ಕೆ ಬಳಸ್ತಾರೆ. ಇದು ಯಾರ ಹತ್ರ ಇರುತ್ತೋ ಅಂಥವರು ಒಳ್ಳೆ ಮಾಂತ್ರಿಕರು, ಅವರಲ್ಲಿ ಆ ವಿದ್ಯೆ ಇದೆ ಅಂತ ಒಂದು ನಾಣ್ಣುಡಿ ಇದೆಯಂತೆ. ಅಂಥ ಒಂದು ಅದ್ಭುತವಾದಂಥ ವಶೀಕರಣಕ್ಕೆ ಬಳಸುವಂಥ ಮೂಲಿಕೆ ಇದು. ಸಾಕಷ್ಟು ಇದ್ದಾವೆ ವೀಕ್ಷಕರೇ, ಇವೆಲ್ಲ ನೋಡಿದ್ದೀರಾ. ಯಾಕೆ ಅಂತಂದರೆ ಮನುಷ್ಯನಿಗೆ ಕಷ್ಟ ಅಂತ ಬಂದಾಗ ಮೂಲ ಏನಿದೆ, ಹಣ. ಆ ಹಣ ಅನ್ನೋದಿಲ್ಲ ಅಂತಂದರೆ ನಮ್ಮನ್ನು ಎಣಕ್ಕೆ ಸಮಾನವಾಗಿ ನೋಡ್ತಾರೆ. ಯಾವುದೇ ಗೌರವ ಆಗಲಿ, ಯಾವುದೇ ಒಂದು ವಿಶ್ವಾಸ ಆಗಲಿ ಎಲ್ಲೂ ತೋರಿಸಲ್ಲ ಮನುಷ್ಯ. ಹಾಗಾಗಿ ನಾವು ಬದುಕಲಿಕ್ಕೆ ಅಥವಾ ಜನಗಳ ಜೊತೆಯಲ್ಲಿ ನಾವು ಬೆರೆಯೋದಕ್ಕೆ, ಒಂದು ಸಮಾಜದಲ್ಲಿ ನಾವು ಬದುಕಬೇಕು ಅಂದರೆ ನಮಗೆ ಹಣಕಾಸು ಆಗಲಿ, ವ್ಯಾಪಾರ ಆಗಲಿ, ವ್ಯವಹಾರ ಆಗಲಿ ಚೆನ್ನಾಗಿ ನಡಿಬೇಕು. ಸಾಕಷ್ಟು ದುಡ್ಡು ತಂದು ಹಾಕಿರ್ತಾರೆ ಬಂಡವಾಳ, ಅಲ್ಲಿ ವ್ಯಾಪಾರ ಆಗೋದೇ ಇಲ್ಲ ಪಾಪ. ಇವಾಗ ನೋಡಿ, ಹೀಗೆಲ್ಲ ಒಂದು ಹಬ್ಬದ ಸೀಸನು, ಒಳ್ಳೆ ವ್ಯಾಪಾರ ಆಗಬೇಕು. ಬಟ್ಟೆ ಅಂಗಡಿಗಳಲ್ಲಂತೂ ಗಿಜಿ ಗಿಜಿ ಅಂತಾರೆ, ಕೆಲವು ಅಂಗಡೀಲಿ ಗಿಜಿ ಗಿಜಿ ಅಂತ, ಇನ್ನೊಂದು ಅಂಗಡೀಲಿ ಲಾಟ್ರಿ, ಏನೂ ಇಲ್ಲ, ಏನೂ ಇಲ್ಲ ಪಾಪ, ಸುಮ್ಮನೆ ಮುಖಕ್ಕೆ ಗಡ್ಡ ಕೈ ಕೊಟ್ಕೊಂಡು ಕೂತಿರ್ತಾರೆ. ಇಂಥವ್ರಿಗೆಲ್ಲ ಈ ಒಂದು ವ್ಯಾಪಾರ ಅಭಿವೃದ್ಧಿಗಾಗಿ ಇಂಥ ಸಮಯದಲ್ಲಿ ಇದನ್ನು ಬಳಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ ಇದರಿಂದ ಏನಾಗುತ್ತೆ ಹೆಂಗಾಗುತ್ತೆ ಅಂತ. ಹಾಗಾಗಿ ಇಂಥ ಒಂದು ಇದನ್ನು ತಗೊಂಡು ಒಂದು ಒಳ್ಳೆ ಸಿದ್ಧಿದೆ. ಯಾಕೆಂದರೆ ಹೀಗೆ ಬರ್ತಾ ಇರೋ ಎಲ್ಲ ಸಿದ್ಧಿಗಳ ಒಂದು ಏನು ಈಗ ಶ್ರಾವಣ ಮಾಸ ಏನಿದೆ, ಅದ್ಭುತವಾದ ಒಂದು ಮಾಸ ಇದು. ಮತ್ತು ಅದೇ ರೀತಿ ಹುಣ್ಣಿಮೆ ಬಂದಿರೋದ್ರಿಂದ ಆ ಹುಣ್ಣಿಮೆ ಕೂಡ ನಿಮಗೆ ಭಾಳ ಅದ್ಭುತವಾದಂಥದ್ದು. ಸಿಕ್ಕಿದಾಗ ಖಂಡಿತ ಇದನ್ನು ಮಾಡಿಕೊಂಡು ನಿಮ್ಮ ಕಷ್ಟಗಳಿರ್ಬೋದು, ವ್ಯಾಪಾರಗಳಿರ್ಬೋದು, ಇವನ್ನೆಲ್ಲ ಸರಿ ಮಾಡಿಕೊಂಡು ನಿಮ್ಮ ಜೀವನನ ಸರಿ ಮಾಡ್ಕೊಳ್ಳಿ ಅನ್ನೋ ಹೇಳೋ ಉದ್ದೇಶಕ್ಕೆ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಕೂಡ ಜನ ವಶೀಕರಣಕ್ಕೆ ಬರುತ್ತೆ. ಈ ಸಂಕೋಲೆ ಕೂಡ ಏನು ಹೇಳಿದ್ದೀನಿ, ಇದು ಕೂಡ ವಶೀಕರಣಕ್ಕೆ ಬರುತ್ತೆ. ಇದು ವಶೀಕರಣಕ್ಕೆ ಬರೋ ಅಂಥದ್ದು. ಇದನ್ನು ಕೆಲವೊಂದು ಯಾಕೆ ನಾನು ಇಲ್ಲಿ ಪೂರ್ತಿಯಾಗಿ ಹೇಳಲಿಕ್ಕಾಗಲ್ಲ, ಕೆಲವೊಂದು ಕಾರಣಗಳು ಇರುತ್ತೆ, ಹಾಗಾಗಿ ವಶೀಕರಣಕ್ಕೆ ಅಂತ ಮಾತ್ರ ಹೇಳಿದ್ದೀನಿ. ಅದು ಯಾವ ರೀತಿಯ ವಶೀಕರಣ ಆದರೂ ಮಾಡ್ಕೋಬೋದು, ಆ ರೀತಿ ಇರುತ್ತೆ. ಅದನ್ನು ಒಳ್ಳೆ ರೀತಿಲಿ ಬಳಸ್ಕೊಂಡು ಹೋದರೆ ಮಾತ್ರ ಅದು ಅಭಿವೃದ್ಧಿ ಆಗುತ್ತೆ. ಅದನ್ನು ಕೆಟ್ಟತನವಾಗಿ ಬಳಸ್ಕೊಂಡು ಹೋದಾಗ ಅದು ಯಾವುದೇ ರೀತಿ ಅಭಿವೃದ್ಧಿ ಅಂತ ಕೊಡೋದಿಲ್ಲ. ವೀಕ್ಷಕರೇ, ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಸಾಕಷ್ಟು ಈಗ ನಮಗೆ ನಮ್ಮ ಹತ್ರ ಬರೋದು ಹೇಳ್ದಾಗಲೇ ಒಂದು ರೀತಿ ಹೇಳ್ತಾ ಇರ್ತಾರೆ, ಆವಾಗಲೇ ನಮಗೆ ಗೊತ್ತಾಗುತ್ತೆ ಅವ್ರ ಮಾತು ನಡೆ ನುಡಿಲೇ ಇವರು ಯಾವುದಕ್ಕೆ ತೊಗೊಂಡೋಗ್ತಾ ಇದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು. ಆ ರೀತಿ ಒಂದು ಕೆಟ್ಟ ಒಂದು ಕೆಲಸಕ್ಕೆ ಬಳಸ್ಕೋಬೇಡಿ. ನಿಮ್ಮ ಮನೆ ಅಭಿವೃದ್ಧಿ, ನಿಮ್ಮ ಸಂಸಾರಕ್ಕಾಗಿ ಇದನ್ನು ಬಳಸ್ಕೊಳ್ಳಿ, ನಿಮ್ಮ ಜೀವನಕ್ಕೆ ಅಭಿವೃದ್ಧಿ ಮಾಡ್ಕೊಳ್ಳೋಕೆ ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇದುವರೆಗೂ ನೀವು ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ.